Prajwal Revanna ಅವರಿಗೆ ಸೋಲಿನ ವಿಚಾರವನ್ನ ತಿಳಿಸುತ್ತಿದ್ದಂತೆ ಇದೀಗ ಒಂದು ಕ್ಷಣ ಶಾಕ್ ಆಗಿ ಕುಸಿದು ಬಿದ್ದಿದ್ದಾರೆ. ಬನ್ನಿ ವೀಕ್ಷಕರೇ, ಏನಾಯಿತು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸದ್ಯ ಲೋಕಸಭಾ ಚುನಾವಣೆಯ ನಂತರ ಇದೀಗ ಪ್ರಜ್ವಲ್ ಅವರ ಅಶ್ಲೀಲ ವಿಡಿಯೋ ಕೂಡ ವೈರಲ್ ಆಗಿತ್ತು. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಈಗ ವಿಚಾರಣೆ ಕೂಡ ಇದೀಗ prajwal revanna ಅರೆಸ್ಟ್ ಆಗಿ ವಿಚಾರಣೆ ಕೂಡ ಒಳ್ಳೆಯ ಪ್ರಕ್ರಿಯೆ ನಡೀತಾ ಇದೆ ಸ್ನೇಹಿತರೆ. ಸೊ ನಿನ್ನೆ ನಡೆದ ಫಲಿತಾಂಶದಲ್ಲಿ ಇದೀಗ ಅತಿ ಹೆಚ್ಚು ಅಂತರವನ್ನು ಕಾಯ್ದುಕೊಂಡಂತಹ ಪ್ರಜ್ವಲ್ ಅವರ ಒಂದು ವಿರುದ್ಧ ನಿಂತಿರುವಂತಹ ಶ್ರೇಯಸ್ ಪಟೇಲ್ ಅವರು. ಸೊ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಶ್ರೇಯಸ್ ಪಟೇಲ್ ಅವರು ಅತ್ಯಧಿಕ ಅಂತರ ಮತಗಳನ್ನು ಪಡೆದುಕೊಂಡು ಇದೀಗ ಗೆಲುವನ್ನು ಸಾಧಿಸಿದ್ದಾರೆ. ಸೊ prajwal revanna ಅವರು ಪೆನ್ಡ್ರೈವ್ ಅಶ್ಲೀಲ ವಿಡಿಯೋ ವೈರಲ್ ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ SITಯ ಕಸ್ಟಡಿಯಲ್ಲೇ ಇದ್ದಾರೆ ಸ್ನೇಹಿತರೆ. ಸೊ ಇವರ ಒಂದು ವಿಚಾರ ಕೇಳಿ ಎಲ್ಲರೂ ಕೂಡ ಗಾಬರಿ ಆದರೂ ಏನೋ ಗೊತ್ತಿಲ್ಲ. ಸೊ ಎಲ್ಲೋ ಒಂದು ಕಡೆ ಇವರಿಗೆ ಕಪ್ಪು ಚುಕ್ಕೆ ಹಾಗೆ ಉಳಿತೋ ಏನೋ ಗೊತ್ತಿಲ್ಲ. ಸೊ ಚುನಾವಣೆಯ ನಂತರ ಈ ಒಂದು ಪ್ರಕರಣಗಳು ಎಲ್ಲ ಕೂಡ ಹೊರಬಿದ್ದು, ಸೊ ಸದ್ಯ ಹೀಗಾಗಿ ಅವರು ಹಾಸನ ಕ್ಷೇತ್ರದಲ್ಲಿ, ಸೊ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ ಅವರಿಗೆ ಕೂಡ ಅತ್ಯಧಿಕ ಜನ ಅವರಿಗೆ ಸಪೋರ್ಟ್ ಮಾಡಿ ಅವರನ್ನು ಗೆಲ್ಲಿಸಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸೊ ಎಲ್ಲೋ ಒಂದು ಕಡೆ ಶ್ರೇಯಸ್ ಮೇಲೆ ಜನರ ನಂಬಿಕೆ, ಪ್ರೀತಿ ಹಾಗೆ ಇದೆ. ಸೊ ಇದೀಗ prajwal revanna ಅವರ ಒಂದು ಪೆನ್ಡ್ರೈವ್ ಕೇಸ್ ಇದಕ್ಕೂ ಜನರಿಗೆ ಒಂದು ಕೆಂಗಣ್ಣಿಗೆ ಗುರಿಯಾಗಿದ್ದೇನೋ. ಸೊ ಅದಾಗಿ ಮತಗಳು ಕಡಿಮೆ ಆಗಿವೆ. ಸೊ ಹಾಸನ JDS ಭದ್ರಕೋಟೆ ಎಂಬುದನ್ನು ಇದೀಗ ಅವರ ತಂದೆ ರೇವಣ್ಣ ಅವರು ಪದೇ ಪದೇ ಹೇಳ್ತಾ ಇದ್ರು. ಸೊ ಇದೀಗ ಅದನ್ನು ಮಟ್ಟ ಹಾಕಿ ಕಾಂಗ್ರೆಸ್ ಭದ್ರಕೋಟೆಯನ್ನಾಗಿ ಮಾಡಿಸಿಕೊಂಡಿದ್ದಾರೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರೇ? ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸದ್ಯ ಇದೀಗ prajwal revanna ಅವರು ಜೈಲಿನಲ್ಲಿದ್ದು ವಿಚಾರಣೆ ಫಲಿತಾಂಶಕ್ಕೆ ತನ್ನ ಆ ಜಾಗಕ್ಕೆ ಯಾರು ಕೂಡ ಬಂದು prajwal revanna ಆರೋಪಿ ಸ್ಥಾನದಲ್ಲಿದ್ದು, ಸೊ ಅವರು ಆಚೆ ಕಡೆ ಬಂದಿರಲಿಲ್ಲ. ಸೊ ಅವರಿಗೆ ವಿಚಾರ ತಿಳಿತಿದ್ದಂತೆ, ಸೋಲಿನ ವಿಚಾರ ತಿಳಿತಿದ್ದಂತೆ ಸದ್ಯ ಅಲ್ಲೇ ಒಂದು ಕ್ಷಣ ಶಾಕ್ ಆಗಿ ಕುಸಿದು ಬಿದ್ದಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ಎಲ್ಲರಿಗೂ ಕೂಡ ಒಬ್ಬ ಅಭ್ಯರ್ಥಿಗೆ ಎಲ್ಲೋ ಒಂದ್ ಕಡೆ ಭಯದ ವಾತಾವರಣ ಇತ್ತೇನೋ, ಸೊ ಗೆಲ್ತಾರೆ ಅನ್ನುವ ಭರವಸೆ ಕೂಡ ಇತ್ತೇನೋ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಸೋಲು ಇದು ಪ್ರಥಮ ಬಾರಿಗೆ ಪ್ರಜ್ವಲ್ ಗೆದ್ದಿದ್ರು. ಸೊ ಮತ್ತೊಮ್ಮೆ ಅಖಾಡಕ್ಕೆ ನಿಂತಿದ್ರು. ಸೊ ಈಗ ಎರಡನೇ ಬಾರಿ ಸೋತಿದ್ದಾರೆ. ಸೊ ಪ್ರಥಮ ಬಾರಿಗೆ ಕಾಂಗ್ರೆಸ್ ಅಭ್ಯರ್ಥಿ ಅಂತದ ಶ್ರೇಯಸ್ ಪಟೇಲ್ ಗೆದ್ದಿದ್ದಾರೆ. ಸೊ ಎಲ್ಲರೂ ಕೂಡ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಸದ್ಯ ಈಗ ಸೋಲಿನ ಅಂತ ಮುಖ ಮಾಡಿರುವಂಥ prajwal revanna. So ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.